Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರೋದು. ಇದು ಬಂದು ಅದೆಷ್ಟೆಲ್ಲ ನೈಟು ದೇವರೆಲ್ಲ ಹೋದ್ಮೇಲೆ ಈ ಥರ ನನ್ನ ತಂಗಿ ಬಂದು ಎದುರು ಮನೆ ಹುಡುಗಿ ಅವ್ರ ಮನೆಗೆ ಬಂದಿದ್ರು. ಆ ಹುಡುಗಿಗೆ ಮೆಹಂದಿ ಹಾಕ್ತಾ ಕೂತಿದ್ಲು. ಅದಾದಮೇಲೆ ನೀನು ಹಾಕ್ಬಾ ಅಂತ ಕರೆದ್ಲು. ಹಂಗಾಗಿ ನಾನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಹಾಕ್ತಾ ಇದೀಯಾ, ಹಾಕು. ನಾನು ಬಂದು ಭಾಳ ದಿನನೇ ಆಯಿತು ಮೆಹಂದಿ ಹಾಕೋದು ಕೈ ಬಿಟ್ಟು. ಅಲ್ಲಾಂದರೆ ಯಾರೂ ಇಲ್ವಲ್ಲ ಇಲ್ಲಿ. ಅಮ್ಮರವರಾಗಿದ್ದಾಗೆಲ್ಲ ಎಲ್ಲ ಹುಡುಗಿಯರನ್ನು ನನ್ನ ಹತ್ರನೇ ಬರ್ತಾಯಿದ್ರು ಹಾಕ್ಸ್ಕೊಳಕ್ಕೆ. ಅವಾಗ ಸ್ವಲ್ಪ ಜೋರಾಗಿ ಹಾಕೋ ಅಂತ ಅಭ್ಯಾಸ ಇತ್ತು. ಇವಾಗ ಪದ್ದು ಏನಾಗ್ತಾಳೆ ಅದಕ್ಕಿಂತ ತುಂಬ ಚೆನ್ನಾಗಿ ಹಾಕ್ತಾ ಇದ್ದಿದ್ದು. ನಾನು ನೀನೇ ಚೆನ್ನಾಗಿ ಹಾಕ್ತಾ ಇರೋದು ಹಾಕು ಅಂತ ಕರೆದು ಕೂರಿಸಿದಾಳೆ. ಇವಾಗ ಸ್ವಲ್ಪ ಸ್ಲೋಲಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆವಾಗಲೇ ಇವಳು ಆವಾಗಲೇ ಮುಗಿಸೋ ಸ್ಟೇಜಿಗೆ ಬಂದಿದೆ ಇವಳು ಮೆಹಂದಿ. ಇದು ಪಾಪು ಬಿಡ್ತಾ ಇಲ್ಲ, ಬಾ ಮಲ್ಕೊಳ್ಳೋಣ ಅಂತ ಕರಿತಾ ಇದ್ದಾನೆ. ಇಷ್ಟೊತ್ತು ಬಂದು ಸೈಕಲಲ್ಲಿ ತುಂಬ ಹೊತ್ತು ಆಟ ಆಡ್ದ. ಹಿಂಗೆ ಚಿರುದು ಸೈಕಲ್ ಇರೋದ್ರಿಂದ ಸ್ವಲ್ಪ ಅವನು ಏನು ಕಾಟ ಮಾಡ್ತಾ ಇಲ್ಲ, ಹಂಗೆ ಆಟ ಆಡ್ತಾ ಇದ್ದಾನೆ. ಬೆಳಿಗ್ಗೆ ಮಟನ್ ಸಾಂಬಾರಿಗೆ ನೋಡ್ತಾ ಇರ್ಬೋದು, ಇಲ್ಲಿ ನೇತ್ರರ ಮನೆಯಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಬಂದು ಹಿಂಗೆ ವೇದು ಪಾಪುನ ಇಲ್ಲಿ ಇವ್ರ ಮನೆ ಹತ್ರ ಬಿಟ್ಬಿಟ್ಟು ಅದಾದಮೇಲೆ ಅವರಿಗೆ ಮೆಹಂದಿ ಎಲ್ಲ ಹಾಕಿ ಮುಗಿಸಿದ್ದಾಯಿತು. ನೇತ್ರರ ಮನೇಲಿ ಇನ್ನೂ ಭಾಳ ಜನ ನೆಂಟರೆಲ್ಲ ಬಂದಿದ್ರಲ್ವ, ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಪದ್ದುಗೇನೆ ನಾನು ಮತ್ತು ನೀಲಜ್ಜಿ ಬಿಟ್ಟರೆ ಇನ್ಯಾರೂ ಹೆಲ್ಪಿಲ್ಲ. ಹಂಗಾಗಿ ಅಜ್ಜಿ ಬಂದು ರಾತ್ರಿ ಸ್ವಲ್ಪ ಇದು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ರು. ನನಗೆ ಅದು ಸಾಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಸುಲ್ಕಂತ ಇದ್ದೀನಿ. ಇದಾದಮೇಲೆ ನಾನು ಅಜ್ಜಿ ಇಬ್ಬರು ಸೇರಿಬಿಟ್ಟು ಕಾಯೆಲ್ಲ ಹೆಚ್ಚಿದ್ದು ನೀಟಾಗಿ ಹೆಚ್ಕೊಂಡ್ವಿ. ಇವ್ರ ಮನೆ ಸ್ವಲ್ಪ ಹೈಟಲ್ಲಿರೋದ್ರಿಂದ ಭಾಳ ಅಂದರೆ ಭಾಳ ಕೋಲ್ಡ್ ಇತ್ತು. ನೋಡ್ತಾ ಇರ್ಬೋದು, ಇವಾಗ 8, 8:30 ಆದ್ರೂ ಸ್ವಲ್ಪನೂ ಬಿಸಿಲಿಲ್ಲ, ಇನ್ನೂ ಶೀತ ಮುಚ್ಕೊಂಡಿದೆ. ಹಂಗಾಗಿ ತಲೆಗೆಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡೇನೆ ಕೆಲಸ ಮಾಡ್ಕೊತಾ ಇದ್ದೀವಿ. ಇವಾಗ ಬಂದುಬಿಟ್ಟು ಸ್ವಲ್ಪ ಮಸಾಲೆ ಎಲ್ಲ ಓಜ್ ಮಾಡ್ಕೊತಾ ಇದ್ದೀನಿ. ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ ಅದೆಲ್ಲ. ಇವಾಗ ಬಂದುಬಿಟ್ಟು ನಾವು ಮಾಡ್ತಿರೋ ಅಂಥ ಅಡುಗೆ ಮಟನ್ ಸಾಂಬಾರಿಗೆ ಇವಾಗ ಒಂದು 28 ಕೆಜಿ ಅಷ್ಟು ಮಟನ್ ಇದೆ. ಅದಕ್ಕೆಲ್ಲ ಓಜ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋದರೆ ಬಂದುಬಿಟ್ಟು ಅಡುಗೆ ಎಲ್ಲ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಇಷ್ಟೆಲ್ಲ ಓಜ್ ಮಾಡ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಇವಾಗ ಬೆಳಗ್ಗೆನೇ ಸ್ವಲ್ಪ ಸಪ್ಪರಿಸಿ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡಿಟ್ಟೆ. ಅದಾದಮೇಲೆ ಮಿಕ್ಸಿಗೆ ಹಾಕೋಣ ಅಂದರೆ ಟೈಮ್ ಆಯಿತು. ಹಂಗಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೊರಡ್ತೀವಿ. ಇದಾದಮೇಲೆ ಇವಾಗ ನೋಡ್ತಾ ಇರ್ಬೋದು, ಇವಾಗ ನಾನು ಹೆಚ್ಕೊಂಡಿರೋಂಥ ಕಾಯಿ ಬಿಟ್ಟು ಒಂದು 15 ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 4 ಕೊಬ್ಬರಿ ಉಂಡೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ತುಂಬ ನೆನೆ ಇದೆ ಹಾಗಾಗಿ ಅಂತ ಹೇಳಿದರು. ನನಗೆ ಅಷ್ಟೊಂದು ಗೊತ್ತಾಗಲ್ಲ. ಹಾಗಾಗಿ ನಾನು ನೀಲಜ್ಜಿ ಎಲ್ಲರೂ ಹೆಲ್ಪ್ ತಗೊಂಡೆ. ನೀಲಜ್ಜಿ ಹೆಲ್ಪನ್ನು ಸ್ವಲ್ಪ ನೀರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅವರು ಚಿಕ್ಕದಾಗಿಯೇ ಕಟ್ ಮಾಡ್ತಾಯಿದ್ರು. ಇವ್ರು ಬಂದುಬಿಟ್ಟು ನಮ್ಮಣ್ಣ, ದೊಡ್ಡಪ್ಪನ ಮಗ ಇವರು. ಅದಕ್ಕೆ ಅಜ್ಜಿ ನೀನು ಬೇಡ, ಈ ಥರ ಚಿಕ್ಕದಾಗಿ ಕಟ್ ಮಾಡಿದರೆ ಸುಮ್ಮನೆ ಕಣ್ಣು ನೋಯುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆ ಹೋಗ್ಬಿಟ್ಟು ಜಾಯಿನ್ ಆಗಿ ಸ್ವಲ್ಪ ನೀರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು, ನಾವು ಬಂದು ರೆಡಿ ಆಗ್ತಾಯಿದ್ದೀವಿ. ನಾನು ಮತ್ತು ಪದ್ದು ಇಬ್ಬರೇ. ನೇತ್ರ ಬಂದುಬಿಟ್ಟು ಅವಳೊಂದು ಚೈನ್ ಹಾಕಿದ್ಲು ಗೋಲ್ಡೇನೆ. ಇವಾಗ 1.5 ತೊಲದೇನೋ ಹಾಕಿ ಬಂದಿದ್ದಾಳೆ. ಇವತ್ತೇನೆ ಬಿಡಿಸ್ಕೊಂಡು ಬರೋಣ, ಜಾತ್ರೆ ಎಲ್ಲ ಎಲ್ಲರೂ ನೋಡಿ ಖುಷಿ ಪಡ್ತಾರೆ, ಹಾಕ್ಕೊಂಡ್ಲಿ ಅಂತ ನಮ್ಮ ಆಸೆ ಕೂಡ. ಹಾಗಾಗಿ ಹೋಗ್ತಾ ಇದ್ದಾರೆ ಅವರು, ಇನ್ನೂ ಬರ್ತಾ ಇಲ್ಲ ಜಾತ್ರೆಗೆ. ಜಾತ್ರೆಗೆ ಅನ್ನೋದಕ್ಕಿಂತ ಇವಾಗ ಬಂದುಬಿಟ್ಟು ನಾವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತೀರ್ಥ ಮತ್ತು ಬೊಟ್ಟು ಎಲ್ಲ ತಂದುಬಿಟ್ಟು ಅದಾದಮೇಲೆ ನಾವು ಕಡಿಯಂಥ ಕುರಿ ಪಟ್ಲಿಗಳಿಗೆ ಹಚ್ಚಿಬಿಟ್ಟು ಆಮೇಲೆ ಅಲ್ವಾ ಬೇಟೆ ಕಡಿಯೋದು. ಅದಕ್ಕೋಸ್ಕರ ನಾವು ಹೆಣ್ಮಕ್ಳೆಲ್ಲ ರೆಡಿ ಆಗಿಬಿಟ್ಟು ಊರವರೆಲ್ಲ ಹಿಂಗೆ ಹಿಟ್ನಾರ್ತಿ ಅಂತಾರೆ ನಮ್ಮ ಕಡೆ, ಬೇವಿನ ಸೀರೆ ಹಿಟ್ನಾರ್ತಿ, ಅದು ಮುಗಿಸ್ಕೊಂಡು ಬಂದುಬಿಟ್ಟು ಮನೆ ಹತ್ರನೇ ಬೇಟೆ ಕಡ್ಕೊಳೋ ಅಂಥದ್ದು. ಯಾಕಂದರೆ ಮೂರು ಊರು ಜಾತ್ರೆ ಆಗಿರೋದ್ರಿಂದ ಎಲ್ಲ ಅಲ್ಲೆಲ್ಲ ಕಡಿಯೋಕ್ಕೆ ಅವಕಾಶ ಮಾಡಿಕೊಡಲ್ಲ, ಭಾಳ ದಿನವೇ ಆಯಿತು. ಹಂಗಾಗಿ ಅವ್ರವ್ರ ಮನೆ ಹತ್ರ ಅವ್ರವ್ರು ಪೂಜೆ ಮಾಡ್ಕೊಂಡ್ಬಿಟ್ಟು ಕಡ್ಕೊತಾರೆ. ಅದಕ್ಕೆ ನಾವು ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಇವಾಗ ತೀರ್ಥ ಮತ್ತು ಬೊಟ್ಟು ತರೋಣ ಅಂತ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ನೈಟೇನೆ ಮಡ್ಲಕ್ಕಿ ಸಾಮಾನೆಲ್ಲ ತಂದಿದ್ನಲ್ಲ ಊರಿಂದ. ನಾನು ಸೀರೆ ಮತ್ತು ಬಳೆ ಎಲ್ಲನೂ ಮನೆಯಿಂದನೇ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಅಮ್ಮರ ಮನೇಲಿ ಇಟ್ಟಿದ್ದೀನಿ, ಯಾಕಂದರೆ ಅಮ್ಮ ಆದರೆ ಅಲ್ಲಿ ಕೊಡ್ತಾರೆ, ಮತ್ತು ನಾವು ಆದ್ರೂ ಅಲ್ಲಿಗೆ ಹೋಗ್ಬಿಟ್ಟು ಕೊಟ್ಟು ಬರ್ಬೋದು ಅಂತ ಹೇಳ್ಬಿಟ್ಟು ನೈಟೇನೆ ಇಟ್ಟಿದ್ದಾಗಿತ್ತು. ಅಮ್ಮನೇ ಕೊಟ್ಟರು, ಯಾಕಂದರೆ ವೇದು ಪಾಪು ಭಾಳ ಹಠ ಮಾಡ್ದೆ, ಹಂಗಾಗಿ ನಾನು ಕೊಡೋಕ್ಕಾಗಲಿಲ್ಲ. ಇವಾಗ ಬಂದುಬಿಟ್ಟು ಈ ಥರ ರೆಡಿಯಾಗಿದ್ದೀವಿ. ನಾನು ಬಂದು ಮದುವೆ ಆದಾಗಿನಿಂದನೂ ಪ್ರತಿ ವರ್ಷ ಒಂದು ವರ್ಷನೂ ತಪ್ಪಿಲ್ಲ, ಹಿಂಗೆ ಮಡ್ಲಕ್ಕಿ ಸಾಮಾನು ಸೀರೆ ತರೋದು ಒಪ್ಪಿಸ್ತಾ ಇದ್ದೀನಿ. ಅಮ್ಮನೂ ಹಂಗೆ ನಾನು ಅಂದ್ಕೊಂಡಿದ್ದನ್ನೆಲ್ಲ ನೆರವೇರಿಸ್ಕೊಂತ ವೇದ ಪಾಪುದು ದುಡ್ಡಿನ ತೂಕ ಕೊಟ್ವಿ 3 ತಿಂಗಳಲ್ಲಿ, ಅದನ್ನು ವಿಡಿಯೋ ತೋರಿಸ್ತೀನಿ, ಅಂದರೆ ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಒಂದು ಟೈಮ್ ನಿಮಗೆ ವೇದ ಪಾಪುದು ದುಡ್ಡಿನ ತೂಕದ ವಿಡಿಯೋ. ಇವಾಗ ಬಂದಿದ್ದು ಅಷ್ಟೇ. ಸೀರೆ ನಾನೇನು ಭಾಳ ರೇಟಿಂದ ತೊಗೊಂಡು ಬಂದಿಲ್ಲ, ಒಂದು 300 ರೂಪಾಯಿದೆಲ್ಲ ಸೀರೆ ತೊಗೊಂಡು ಬಂದಿದ್ದೆ ಅಷ್ಟೇ. ಇವ್ರು ಬಂದುಬಿಟ್ಟು ನೇತ್ರ ಅವರು ಚಿಕ್ಕಮ್ಮ, ಅಂದರೆ ಮನು ಇದ್ರಲ್ಲ ಅವ್ರ ಅಕ್ಕ, ನಮಗೂ ಚಿಕ್ಕಮ್ಮನೇ, ನಾವೆಲ್ಲ ಅಮ್ಮ ಅಂತ ಕರಿತೀವಿ. ಇವ್ರ ಹೆಸರು ಗೀತಾ ಅಂತ ಹೇಳ್ಬಿಟ್ಟು. ಇವ್ರನ್ನ ಕೊಟ್ಟಿರೋದು ಬಂದ್ಬಿಟ್ಟು ದುರ್ಗದಲ್ಲಿ ಬರಗಿರಮ್ಮ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಮುಂದೆನೇ ಇವ್ರ ಮನೆ ಇರೋದು. ಇವ್ರ ಹೆಸರು ಬಂದು ಗೀತಾ ಅಂತ ಹೇಳ್ಬಿಟ್ಟು. ಈ ಸ್ಯಾರಿ ಬಂದ್ಬಿಟ್ಟು ನನಗೆ ಅಮ್ಮ ಕೊಡ್ಸಿರೋ ಅಂಥದ್ದು, ವೇದು ಪಾಪ ಅಲ್ಲ, ವಿನೋದು ಮುಡಿ ತಕ್ಷ ಶಾಸ್ತ್ರಕ್ಕೆ ಅಮ್ಮ ಕೊಡ್ಸಿರೋ ಅಂಥದ್ದು. ಇದು ಫಿವರ್ ಬನಾರಸ್ ಅಂತಲೇ ಹೇಳ್ಬೋದು. ಇದು ಕಾಸ್ಟ್ ಬಂದ್ಬಿಟ್ಟು 2,500. ನನಗೆ ಅವಾಗ ತುಂಬ ಇಷ್ಟಪಟ್ಟು ತಗೊಂಡಿದ್ದೆ. ಅವತ್ತು ಹಾಕಿರೋವಂಥದ್ದು ಮತ್ತು ಇವತ್ತು ಹಾಕ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ತಗೊಂಡಿರೋಂಥ ಸೀರೆ ಅಂತ ಹೇಳ್ಬೋದು ಅವತ್ತಿನ ದಿನ ವಿನು ಮುಡಿ ತೆಗ್ಸೋ ಶಾಸ್ತ್ರಕ್ಕೆ. ಮತ್ತು ಇದು ಹಂಗೆ ಹಿಂದೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ವೇರ್ ಮಾಡಿದ್ದೀನಿ. ಮತ್ತು ಯಾವತ್ತೋ ಗೊತ್ತಿಲ್ಲ ಮತ್ತು ಇದು <laughs> ವೇರ್ ಮಾಡೋ ಅಂಥದ್ದು, ಹಂಗಾಗಿ ಇವತ್ತು ಹಾಕ್ಕೊಂಡಿದ್ದೀನಿ. ಅಮ್ಮ ನೋಡಿದ್ರಂತೂ ತುಂಬ ಖುಷಿ ಪಡ್ತಾಯಿದ್ರು. ಇವಾಗ ಫೈನಲಿ ಎಲ್ಲ ರೆಡಿ ಆಗಿದ್ದಾಯಿತು. ಇವಾಗ ಏನು ಹೂವು ಒಂದು ತಂದುಬಿಟ್ರೆ, ಹೂವು ಒಂದು ಮುಡ್ಕೊಂಡ್ರೆ ಎಲ್ಲ ರೆಡಿ ಆಗೋದು ಆದಂಗೆ. ನಮ್ಮ ಜೊತೆ ನೇತ್ರನೂ ಬಂದಿದ್ದರು, ತುಂಬ ಖುಷಿ ಆಗ್ತಾ ಇರೋದು. ನೇತ್ರ ಬಂದುಬಿಟ್ಟು ಇವಾಗ ದುರ್ಗ ಹೋಗಿದ್ದಾಳೆ. ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಾವು ಹೊರಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗೋಯಿತು. ಹೇಳ್ಬೇಕಂದ್ರೆ ಅರ್ಧ ಜನ ಆಗಲೇ ಹೋಗಿ ಬರ್ತಾ ಇದ್ದಾರೆ ವಾಪಸ್. ಏನಿಲ್ಲ, ಹಣ್ಣು ಕಾಯಿ ಮಾಡಿಸ್ಕೊಂಡು ತೀರ್ಥ ತಗೊಂಡು ಬಂದರೆ ಅಷ್ಟೇ. ಇವಾಗ ಬಂದುಬಿಟ್ಟು ಪದ್ದು ಬಂದು ಹೂವು ತೊಗೊಂಡ್ಬಂದಿದ್ದಾಳೆ. ನೀನು ರೋಸ್ ಹೂವು ಮುಡ್ಕ ಅಂತ ಕೊಡ್ತಾ ಇದ್ದಾಳೆ, ನಾನು ನೀನೇ ಮುಡ್ಕ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಬಂದುಬಿಟ್ಟು ಹೂವು ಮುಡ್ಕ ಅಂತ ಇಷ್ಟು ಅಂತ ಕೊಡ್ತಾ ಇದ್ದಾಳೆ. ಇದೇ ಫೈನಲ್ ಅಂತ ಹೇಳ್ಬೋದು. ಮಕ್ಕಳಂತೂ ಆವಾಗಲೇ ಅವ್ರಿಗೆ ಮುಂಚೆನೇ ರೆಡಿ ಮಾಡಿರೋದ್ರಿಂದ ಹೊರಗಡೆ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ಹೊಸ ಸೀರೆಗಳು ಇದ್ದು ನನಗೆ ಉಟ್ಕೊಳಕ್ಕೆ, ಆದ್ರೂ ಅಮ್ಮ ಕೊಡಿಸಿರೋ ಸೀರೆ ಮತ್ತು ಭಾಳ ದಿನ ಆಗುತ್ತೆ ವೇರ್ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ನಾನು ವೇರ್ ಮಾಡಲೇಬೇಕು ಅಂತ. ಇವತ್ತು ಸ್ವಲ್ಪ ನೋವು ಇದೆ ನಮ್ಮಮ್ಮನಿಗೆ. ಈ ಸೀರೆ ಹಾಕ್ಕೊಂಡು ಒಂದು ಫೋಟೋ ತೆಗೆದು ಕಳಿಸಿದರೆ ಅವ್ರು ಖುಷಿ ಪಡ್ತಾರೆ ಅನ್ನೋದೊಂದು ಆಸೆ ಇತ್ತು, ಅದಕ್ಕೋಸ್ಕರ ಈ ಸೀರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದ ತುಂಡ ಆಗಿಬಿಟ್ಟಿದ್ದಾವೆ, ನಾನು ನೋಡಲಿಲ್ಲ, ಹಂಗಾಗಿ ಈ ಥರ ಹೂವು ಮುಡ್ಕೊಳ್ಳೋಣ ಅಂತ ಹೊರಟಿದ್ದೆ. ಪದ್ದು ಬಂದುಬಿಟ್ಟು ಅದಾದಮೇಲೆ ಹಿಂಗೆ ಅಲ್ವಾ ಹೆಣ್ಮಕ್ಳದು ಎಷ್ಟು ಬೇಗ ರೆಡಿಯಾಗಿ ಹೋಗ್ಬೇಕಂದ್ರೂ ಆಗಲ್ಲ. ಹಿಂಗೆ ನಾನಂತೂ ಫೈನಲಿ ಈ ಥರ ರೆಡಿ ಆಗಿದ್ದಾಯಿತು. ಹೇಗೆ ಕಾಣಿಸ್ತಾ ಇದ್ದೀನಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಅಮ್ಮ ಕೊಡಿಸಿರೋಂಥ ಸೀರೆ ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇವಾಗ ಬಂದುಬಿಟ್ಟು ಕಿವಿ ಓಲೆ ಇಟ್ಕೊಂಡಿದ್ದಿಲ್ಲ ಪದ್ದು, ಹಂಗಾಗಿ ನೋಡಿ ಎಲ್ಲ ಆದಮೇಲೆ ಲಾಸ್ಟ್ ನೆನೆಸ್ಕೊಂಡು ಕಿವಿ ಓಲೆ ಹಾಕ್ಕೊತಾ ಇದ್ದಾಳೆ. ಇವಾಗ ಬಂದುಬಿಟ್ಟು ನೀರಜ್ಜಿ ವಿಡಿಯೋಗೆ ಹೇಳು ನನ್ನ ಸೊಸೆ ಅಂತ ಹೇಳು ಅಂತ ಹೇಳ್ತಾ ಇದ್ದಾರೆ ಪದ್ದುನ. ಆಯಿತು ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು green border, full red sari, gold mix. ಅದಾದಮೇಲೆ ನೀಲಜ್ಜಿ ಬಂದುಬಿಟ್ಟು ನಿಮ್ದು ಇನ್ನೂ ಆಗಲಿಲ್ಲ, ಇನ್ನೂ ಆಗಲ್ಲ ಅಂತ ಬೈತಾನೆ ಇದ್ದಾರೆ. ಏನು ಮಾಡೋದು, ಕೆಲಸ ಅಲ್ವಾ, ಮತ್ತು ಮಕ್ಕಳನ್ನ ರೆಡಿ ಮಾಡೋದು ಅದೆಲ್ಲ ಕೆಲಸ ಇದ್ದೇ ಇರುತ್ತಲ್ಲ. ಪದ್ದುದೊಂದು ರೆಡಿ ಆದರೆ ನಮ್ಮದೆಲ್ಲ ಆದಂಗೆ. ಅಲ್ಲಿಗೂ ನಾನು ಬೇಗನೆ ಹೊರಡಬೇಕು ಅಂತ ಎಷ್ಟು ಟ್ರೈ ಮಾಡಿದೆ, ಆಗಲಿಲ್ಲ. ನಿಮ್ಗೆ ಇನ್ನೂ ಒಂದು ಗಂಟೆ ಟೈಮ್ ಸಿಕ್ಕರೂ ಸಾಲದು, ಬರೀ ಸೀರೆ ನೋಡ್ಕೊಂಡು ರೆಡಿ ಮಾಡಿಕೊಂಡು ಹೇಗೆ ಇರ್ತೀರ, ಫಸ್ಟ್ ಹೋಗಿ ಬರ್ರಿ ಅಂತ ಹೇಳ್ತಿದ್ದಾರೆ. ಇವಾಗ ಬಂದು ನೋಡ್ತಾ ಇರ್ಬೋದು ಇವರು ಮೂರು ಅಣ್ಣ ತಮ್ಮಗಳು ಈ ಥರ ರೆಡಿಯಾಗಿದ್ದಾರೆ. ಸಾರಿ, ಮೂರು ಅಣ್ಣ ತಮ್ಮಲ್ಲ, ಇಬ್ಬರು ಅಣ್ಣ ತಮ್ಮ ಮತ್ತು ವಿನು. ನೋಡ್ರಿ ಈ ಥರ ರೆಡಿಯಾಗಿದ್ದಾರೆ. ಇದು ಬಂದು ವೇದು ಪಾಪ ಹಾಕ್ಕೊಂಡಿರೋ ಅಂಥದ್ದು ವಿಕ್ಕುದೇ ಡ್ರೆಸ್ಸು. ನಾನು ತಂದಿರೋ ಡ್ರೆಸ್ಸು ಬೇಡ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣಂದು ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾನೆ. ಪದ್ದು ನೋಡ್ರಿ ಇನ್ನೂ ಅಲ್ಲೇ ಇದ್ದಾಳೆ. ನೀಲಜ್ಜಿ ಅಂತೂ ಬೈತಾ ಇದ್ದಾರೆ ಫಸ್ಟ್ ಹೋಗ್ಬಾ ಅಂತ. ಇವಾಗ ಬೇಗ ಬೇಗ ಬರ್ತಾ ಇದ್ದಾಳೆ. ಇದು ಬಂದು ಸಾಫ್ಟ್ ಸಿಲ್ಕ್ ಸ್ಯಾರಿ, ಇದು ಅಷ್ಟೇ ಅಮ್ಮಂದೇನೆ. ನಮಗೆ ಅಮ್ಮನ ಸೀರೆಗಳಂದರೆ ತುಂಬ ಇಷ್ಟ. ಇವಳು ನೋಡ್ರಿ ಅಮ್ಮನ ಸೀರೆನೇ ವೇರ್ ಮಾಡಿದ್ದಾಳೆ. ಬ್ಲೌಸ್ ಬಂದು ಅವಳದು, ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದಾಳೆ. ಫೈನಲಿ ಹೊರಟು ಬಿಟ್ಟು ನಾನು, ಪದ್ದು ಮತ್ತು ನಮ್ಮ ಚಿಕ್ಕಮ್ಮನ ಮಗಳು. ಇವಳು ಬಂದು ಇವಳು ಏನು ಓದ್ತಿದ್ದಾಳೆ ಅಂತ ಸಾರಿ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಪದ್ದುದು ಬ್ಲೌಸು ನೋಡಿ, ಬ್ಲೌಸಿಗೂ ಅಮ್ಮನ ಸೀರೆಗೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ. ಆಮೇಲೆ ನೋಡ್ತಾ ಇರ್ಬೋದು ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದಾಯ್ತು. ಇದು ನಮ್ಮ ಊರಿನ ದೇವತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಮೆರವಣಿಗೆ ಎಲ್ಲ ಆಗ್ಬಿಟ್ಟು ರಾತ್ರಿ ಹೂವಿನ ಪಲ್ಲಕ್ಕಿ ಎಲ್ಲ ಆಯ್ತಲ್ಲ. ಇವಾಗ ನೋಡ್ತಾ ಇರ್ಬೋದು ದೇವಸ್ಥಾನ ಮತ್ತೆ ಊರಿನ ಡ್ರೆಸ್ ಎಲ್ಲ ಇದೆ. ನನ್ನ ತವ್ರ ಮನೆ ಯಾವ್ದು ಅಂತ ಇದರಲ್ಲೇ ಗೊತ್ತಾಗುತ್ತೆ. ಇನ್ನೊಂದ್ಸರಿ ನೋಡ್ಕೊಳ್ರಿ. ದೇವಸ್ಥಾನದ ಹೂವಿನ ಪಲ್ಲಕ್ಕಿ ಎಲ್ಲ ಮುಗಿದ್ಮೇಲೆ ದೇವಸ್ಥಾನದ ಹೊರಗಡೆ ಮುಂಭಾಗದಲ್ಲಿ ಕೂರಿಸಿದ್ದಾರೆ ಅಮ್ಮನ್ನ. ಇದೇ ನಮ್ಮೂರಿನ ಶಕ್ತಿ ದೇವತೆ. ಇವಾಗ ಬಂದ್ಬಿಟ್ಟು ಪದ್ದು ಅಮ್ಮನ ಆಶೀರ್ವಾದ ತಗೊಂಡ್ಬಿಟ್ಟು ಅದಾದ್ಮೇಲೆ ಬಟ್ಟೆ ಇಡ್ಸ್ಕೊತೀನಿ ಅಂತ ಹೋಗಿದ್ದಾಳೆ. ಇವಾಗ ಬಂದ್ಬಿಟ್ಟು ದೇವಸ್ಥಾನದ ಹತ್ರ ಅಷ್ಟೊಂದೇನು ರಶ್ ಇರಲಿಲ್ಲ, ಹಂಗಾಗಿ ನೋಡ್ತಾ ಇರ್ಬೋದು ಒಂದೊಂದು ಫೋಟೋ ಇಟ್ಕೊಂಡ್ವಿ. ನಾನು ಪದ್ದೆ ಒಬ್ರ ಹತ್ರ ಹೆಲ್ಪ್ ಕೇಳಿಬಿಟ್ಟು ನಾವು ತೆಗೆಸ್ಕೊಂಡಿದ್ದಾಯ್ತು. ಇವಾಗ ಬಂದ್ಬಿಟ್ಟು ಮನೆ ಕಡೆ ಹೊರಟಿದ್ದಾಯ್ತು. ಪದ್ದುಗೆ ತುಂಬ ಅವಸರ ಅಂತಲೇ ಹೇಳ್ಬೋದು, ಯಾಕಂದರೆ ಮನೇಲಿ ತುಂಬ ಕೆಲಸ ಇದೆಯಲ್ಲ, ಹಂಗಾಗಿ. ವೇದು ಪಾಪು ಮಲ್ಕೊಂಡೇ ಬಿಟ್ಟ ಅಲ್ಲಿಂದ ಬರೋ ಅಷ್ಟರಲ್ಲಿ. ಮತ್ತು ನಾನು ನಮ್ಮ ಮನೆಯವರು ಬರ್ತಾಯಿದ್ವಿ. ಅವ್ರು ಬಂದು ಅಂಗಡಿ ಹತ್ರ ಬಂದಿದ್ದರು. ಹಿಂಗೆ ಸ್ವಲ್ಪ ಬೇಜಾರಂತ ಹೇಳಿ ವೇದು ಪಾಪು ಆಟ ಮಾಡ್ತಿದ್ದೆ, ಹಂಗಾಗಿ ನೋಡೋಣ ಅಂತ ಬಂದರು. ಅದಾದಮೇಲೆ ನಾವು ಒಂದು ತೀರ್ಥ ಮತ್ತು ಬೊಟ್ಟು ಎಲ್ಲ ಇಟ್ಟಿದ್ಮೇಲೆ ಈ ಥರ ಕುರಿ ಕಡೀತಾ ಇದ್ದಾರೆ. ಅಂದರೆ ಪದ್ದು ಇದ್ರಲ್ಲ ಅವ್ರ ಮನೆಯವರು. ಇದು ಬಂದು ನಮ್ಮ ನೇತ್ರ ಅವ್ರದ್ದು ಕುರಿ, ಪದ್ದು ಅವ್ರದ್ದಲ್ಲ.
ಇವಾಗ ಬಂದು ನನ್ನ ತಂಗಿ ದುರ್ಗ ಹೋಗಿ ಬಂದಿದ್ದಾಯ್ತು. ಚೈನ್ ಅಂತೂ ಸೂಪರ್ ಆಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀವಿ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ಸರಿ, ಊಟ ಮಾಡೋಕ್ಕೆ ನಮ್ಮ ವೀಕ್ಷಕರನ್ನ.
ಸಬ್ಸ್ಕ್ರೈಬ್ ಆದಮೇಲೆ ತಪ್ಪದೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಎಲ್ಲರೂ ಬರ್ರಿ ಊಟ ಮಾಡೋಣ.
Thank you for watching. ನನ್ನ ತಂಗಿ ನಿಮ್ಮನ್ನೆಲ್ಲ ಕರೀತಾ ಇದ್ದಾಳೆ.